ನಮಸ್ಕಾರ ಭೈಜಾನ್. ನಮಸ್ಕಾರ ಅಂದ್ರೆ ಬಾಂಬ್ ಹಾಕ್ತಿರಲ್ರಿ.
ನಿಮ್ಮಂತವ್ರಿಗೆಲ್ಲ ನಾವ್ ಹಿಂಗೆ ನಮಸ್ಕಾರ ಮಾಡೋದು. ಅದ್ ಸರಿ, ಮೊನ್ನೆನ ಮಧ್ಯರಾತ್ರಿ ಎರಡು ಗಂಟೆಗೆ ಬೆಳಕಾಗ್ಬಿಟ್ಟಿತ್ತಂತೆ ನಿಮ್ಗೆ.
ಮಧ್ಯರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಅಟ್ಯಾಕ್ ಮಾಡಿದೀರಾ, ನಾಚಿಕೆ ಆಗಲ್ವಾ ನಿಮ್ಗೆ?
ಅದೇನ್ ಗೊತ್ತಾ, ನೀವು ನಮ್ಗೆ ಹೆಂಗ್ ಮಾಡಿರ್ತೀರೋ ನಾವು ನಿಮ್ಗೆ ಹಂಗೆ ಮಾಡೋದು. ಆದ್ರೆ ನಾವು ನೂರ್ ಪಟ್ಟು ಜಾಸ್ತಿ ಮಾಡ್ತೀವಿ ಅಷ್ಟೇ.
ನಾವು ನಿಮ್ ತರಗೆ ಎಲ್ಲ ಮಾಡಲ್ಲ, ನಾವು ಹುಲಿ, ಹುಲಿಗೆ ಮಕ್ಕಳು ನಾವು.
ಹುಲಿ ಮಕ್ಕಳ ನೀವು?
ಹಾ.
ನಿಮ್ದು ಅಮ್ಮಿಗೆ ಕಾಡಿಗೆ ಹೋಗಿದ್ರ ಇಲ್ಲ ಹುಲಿಗೆ ನಿಮ್ ಮನೆಗೆ ಬಂದಿತ್ತ?
ನಮ್ದುಗೆ ಸೈಗ್ಗೆ ಮಾಡ್ಬೇಡ್ರಿ ಬೈಜಾನ್, ನಮ್ದುಗೆ ಸೈಗ್ಗೆ ಆದ್ರೆ ನಿಮ್ದುಗೆ ಎಲ್ಲ ಕ್ಲಿಯರ್ಗೆ ಮಾಡ್ಬಿಡ್ತೀವಿ.
ಬೆಳಗ್ಗೆ ತೊಳ್ಕೊಂಡ್ರಾ? ಓ ಸಾರಿ, ನಿಮ್ಮ ಹತ್ರ ನೀರೇ ಇಲ್ವಲ್ಲ, ಹೆಂಗ್ ತೊಳ್ಕೊಂತೀರಾ? ನಿಮ್ಮ ಹತ್ರ ಮಿಲಿಟರಿ ಫೋರ್ಸ್ ಕಮ್ಮಿ ಇದ್ರೆ ಹೇಳಿ, ನಮ್ಮ ಹತ್ರ ಒಬ್ಬವನೇ ಒಬ್ನೇ ಆರ್ಮಿ ತರ ಓಡಾಡ್ತಾನೆ, ಕಳ್ಸ್ಕೊಡ್ತೀನಿ.
ಹಾ, ಯಾರವನು?
ಮೂರ್ ಗಂಟೆ ಆದ್ರೂ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಇರೋದು ಶಟು ಮಾಡು ಮುಗುಡು ಮುಗುಡು ಮುಗುಡು.
ತಗೊಳ್ಳಿ, ಇಡ್ಕೊಳ್ಳಿ.
ಏ ಇವನ್ ಬೇಡ ನಂಗೆ, ನೀವ್ ಹಿಡ್ಕೊಳ್ಳಿ.
ಏ ಇರ್ಲಿ ಪರವಾಗಿಲ್ಲ, ಇಡ್ಕೊಳ್ಳಿ.
ಏ ಬೇಡ ಬೇಡ ಬೇಡ.
ಏ ಇರ್ಲಿ ಇರ್ಲಿ ಇಡ್ಕೊಳ್ಳಿ. ಏನ್ರಿ ಮಾಡಿದ್ರಿ ಅವನ್ಗೆ?
ನಾವೇನ್ ಮಾಡಿಲ್ಲ, ಅವನೇ ಲ್ಯಾಂಡ್ ಮೈನ್ ಮೇಲೆ ಕಾಲಿಕ್ಬಿಟ್ಟ.
ಹೆಂಗಿತ್ತು ಮೊನ್ನೆ ಎರಡು ಗಂಟೆ ಬಾಂಬ್ ಬ್ಲಾಸ್ಟ್?
ಏ ಏನ್ ಹೆಂಗಿತ್ತು? ದಮ್ಮಿದ್ರೆ ಇವಾಗ ಹಾಕ್ರಿ ನೋಡೋಣ.
ಇವಾಗ ಇಲ್ಲಿ ನಾವು ನಿಂತಿದೀವಲ್ಲ, ಇಲ್ಲಿ ಬಾರ್ಡರ್ ಹಾಕ್ರಿ ನೋಡೋಣ ಇವಾಗ. ಏ, ಇವಾಗೆಲ್ಲ ನಿಮ್ಗೆ ಹಾಕಕ್ ಬಾಂಬ್ ಏನ್ ಬೇಡ ರೀ.
ಮತ್ತೆ
ನಮ್ ಫ್ರೆಂಡ್ ಊಸ್ ಬಿಟ್ರೆ ಸತ್ತೋಯ್ತೀರಾ ನೀವೆಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಓಕೆ ಮಿಸ್ಟರ್ ಸಿಂಹ, ನಿಮ್ ಡೈಲಾಗು ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನನ್ನ, ನಾನೇ ಅಣ್ಣ Don.
ಹಾ ಸರ್. Okay sir.
Lights camera action take one.
ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನಂದನ್ನ.
Cut. ಅರೆ ಸಿಂಹ, ನಿಂದ್ಯಾರು ಇಟ್ಕೊಳ್ಳಲ್ಲ, ನನ್ನನ್ನ ನನ್ನನ್ನ.
ಹಾ ಸರ್, ಇವಾಗ ಬರುತ್ತೆ.
Lights camera action take two.
ನೂರ್ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಸರ್ ನಂದ್ ಹಿಡ್ಕೊಳಲ್ಲ ಅಂತಾರೆ.
ಕಟ್. ಅಯ್ಯ ಲೌಡೆ, ನಿಂದಿಲ್ ಯಾರು ಇಟ್ಕೊಳ್ಳಲ್ಲ. ಮತ್ತೆ ಅದು ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ.
ಸರ್, ಅವ್ರು ನಿಮ್ಮನ್ನ ಯಾಕೆ ಹುಡುಕ್ತವ್ರೆ?
ಶಣ ತೆರೆಯಕ್ಕೆ ನಿನ್ನ ಅಕ್ಕನ್ ಡೈಲಾಗ್ ಅದು. ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಹಿಡ್ಕೊಳ್ಳೋರು ಯಾರು ನನ್ನ, ನಾನೇ ಅಣ್ಣ Don.
ಹುಡೋನ್ ಇವಾಗ ಬರುತ್ತೆ.
Lights camera action take five.
ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನನ್ನ.
ವಾ, ನಾನ್ ಡಾನಲ್ಲ, ನೀನ್ ಬೋಳಿ ಮಗ, ನೀನ್ ದೊಡ್ಡ ಬೋಳಿ ಮಗ.
ನಮ್ ಸರ್ ಅಣ್ಣ ಡಾನ್.
ಕೆಲ್ಸ ಮಾಡು, ಬೇರೆ ಡೈಲಾಗ್ ತಗೋ ನೀನು.
Okay sir.
ನಾನೇ ನಂಬರ್ ಒನ್, ನಾನೇ ಅಣ್ಣ ಡಾನ್.
ಸರ್, ಮತ್ತೆ ಇವಾಗ ಹೇಳಿರಿ ನೀವು ಡಾನ್ ಅಲ್ಲ ಅಂತ.
ಏ ನಿನ್ನ ಅಕ್ಕನ್ ಡೈಲಾಗ್ ಕಣ ಇದು. ಏ ಬೋಳಿ ಮಗನ ಯಾರ ಕರ್ಕೊಂಡ್ ಬಂದಿದ್ದು?
ಸರ್, ನಮ್ ಬಜೆಟ್ ಇವನೇ ಬರೋದು.
ಶಾಟ, ನಂಗೆ ಫಿಲಮು ಬೇಡ, ಡೈಲಾಗು ಬೇಡ, ಪ್ಯಾಕಪ್.
ಎಂತೆಂತ ಗೋಳಿ ಮಕ್ಳು ಬರ್ತಾರಪ್ಪ ಇಂಟರ್ವ್ಯೂ ಕೊಡಕ್ಕೆ. ಥೂ. ನೆಕ್ಸ್ಟ್ ಸಿ ವಿ ಎಲ್ಲ ಇರ್ಲಿ, ಫಸ್ಟ್ ಕಂಪ್ನಿ ಮುಂದೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳು?
ಸರ್ ತಗೊಳ್ಳಿ ನನ್ನ ಸಿ ವಿ. ಸರಿ, ಟೈರ್ ಹಾಕೋಣ.
ಅಯ್ಯೋ ಪಿ ಎಚ್ ಡಿ ಕೆ, ನೀನ್ ಕಂಪ್ನಿ ಮುಂದಕ್ಕೆ ತಗೊಂಡೋಯ್ತ್ಯಾ?
ಸರ್ ನನ್ನ ಕೈಲಿ ತಳ್ಳ ಗಿಳ್ಳಕ್ಕೆಲ್ಲ ಆಗಲ್ಲ ಸರ್, ಬೇಕಾದ್ರೆ ಇನ್ನೊಂದು ಎರಡು ಟೈರ್ ಎಕ್ಸ್ಟ್ರಾ ಹಾಕೊಂಬಿಡಿ ನೀವು.
ಥೋ, ಅದೆಲ್ಲ ಬಿಡೋಗ್ಲಿ. ನಮ್ ಕಂಪ್ನಿ ಬೇರೆ ಕಂಪ್ನಿಗಳಿಗಿಂತ ಮೇಲ್ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು?
ಸರ್ ಟಾಪ್ ಫ್ಲೋರ್ ಅಲ್ಲಿ ಇನ್ನೊಂದು ಎರಡು ಫ್ಲೋರ್ ಎಕ್ಸ್ಟ್ರಾ ಕಟ್ಸ್ಬೇಕು.
ಥೂ ಬೇವರ್ಸಿ, ತೊಲಗೋ ಆಚೆ.
ಹಾ ನೋಡಿ ಸರ್, ಆನೆಸ್ಟ್ ಆಗಿ ಆನ್ಸರ್ ಕೊಟ್ರೆ ಹಿಂಗ್ ಹೋಗಿ ಅಂತೀರಾ. ಕಂಪ್ನಿ ಮೇಲೆ ಹೋಗ್ಬೇಕಂದ್ರೆ ಇನ್ನೇನು ಸರ್, ನಾನು ಎಗ್ಲು ಮೇಲೆ ಇಟ್ಕೊಂಬಿಡ್ಲಾ?
ಹಂಗಲ್ಲ ಕಣೋ, ನೀನ್ ಕೆಲ್ಸ ಮಾಡ್ರೆ ಕಂಪ್ನಿ ಮೇಲ್ ಹೋಗುತ್ತೆ ಕಣೋ.
ಸರ್ ನಾನ್ ಕೆಲಸ ಮಾಡೋರು ಎಲ್ಲ ಮೇಸ್ತ್ರಿ ಕೆಲಸ ಮಾಡ್ಬೇಕು ಸರ್, ಅವ್ನ್ ತಾನೇ ಕಟ್ಸೋದು ಬಿಲ್ಡಿಂಗ್ ನ.
ಫಸ್ಟ್ ತೊಲಗು ಇಲ್ಲಿಂದ ಆಚೆಗೆ.
ಹೋಯ್ತೀನಿ ಹೋಯ್ತೀನಿ, ಇನ್ನೇನು ಅಷ್ಟೆಲ್ಲ ಓದ್ಬಿಟ್ಟು ನಿಂಗೆ ಇಲ್ಲಿ ಮೇಸ್ತ್ರಿ ಕೆಲಸ ಮಾಡ್ಬೇಕಾ?
ಹಾ ಸರ್ ಹೇಳಿ, ಯಾವಾಗ ಮಾಡ್ತೀರಾ ನನ್ನ ಪ್ರಮೋಷನ್?
ನಿನ್ಯಾಕೆ ಪ್ರಮೋಷನ್ ಮಾಡ್ಬೇಕು?
ಸರ್, ನೀವೇ ನಂಗೆ ಮೆಸೇಜ್ ಮಾಡಿದ್ರಲ್ಲ, ನಾಳೆ ಆಫೀಸಿಗೆ ಬೇಗ ಬಂದ್ಬಿಡು ಪ್ರಮೋಷನ್ ಇರುತ್ತೆ ಅಂತ.
ಪರಮೇಶ್ ಇರ್ತಾರೆ, ಅವ್ನ್ ನಮ್ ಸಿಇಒ. ನಿನ್ ಟೈಮ್ ಕರೆಕ್ಟ್ ಆಫೀಸ್ ಬರಕ್ ಹೇಳ್ತಾ ಇದ್ರು. ಮೆಸೇಜ್ ಓದಕ್ ಬರಲ್ಲ ಕೋಡಲ್ಲೇ. ನೀನ್ ಟೆಂತ್ ಪಾಸ್ ಆಗಿದ್ಯಾ ಇಲ್ವಾ ನೀನು?
ಏಯ್, ನಿನ್ ಕೈಲಿ ಬೈಸ್ಕೊಳಕ್ ನಾನು ರಾತ್ರಿ ರಾತ್ರಿ ಎಲ್ಲ ಎದ್ ಕೆಲಸ ಮಾಡಿಲ್ಲ ಇಲ್ಲಿ.
ರಾತ್ರಿ ರಾತ್ರಿ ಎಲ್ಲ ಎದ್ದು ಯಾವಾಗ ಮಾಡಿದ್ದು ಕೆಲಸ ನೀನು?
ಅದೇ ಸರ್, ರಾತ್ರಿ ರಾತ್ರಿ ಎಲ್ಲ ಎದ್ದಿ ಕೆಲಸ ಮಾಡಿಲ್ಲ ಇಲ್ಲಿ ಅಂತ ಹೇಳಿದ್ ನಾನು.
ನಿಮ್ Shut up you idiot.
ನಿಮ್ ಕಿವಿ ಸ್ವಲ್ಪ ಕ್ಯೂಡ್ ಅನ್ಸುತ್ತೆ.
ಒಂದು ಕೆಲಸ ನೆಟ್ಟಗ್ ಮಾಡಲ್ಲ ನೀನು. ಕ್ಲೈಂಟ್ಸ್ ಎಲ್ಲ ಬಂದ್ ಕಂಪ್ಲೇಂಟ್ ಮಾಡ್ತಾವ್ರ ನಿನ್ ಮೇಲೆ.
ಏನಂತ ಕಂಪ್ಲೇಂಟ್ ಮಾಡ್ತಾವ್ರೆ?
ಟೈಮ್ ಕರೆಕ್ಟ್ ಆಗಿ ಪ್ರಾಜೆಕ್ಟ್ ಕೊಡಲ್ಲ, ಬಾಯ್ಗೆ ಬಂದಾಗ ಮಾತಾಡ್ತೀಯ ಕ್ಲೈಂಟ್ ಗಳ ಹತ್ರ.
ನನ್ನ ನಾನೇನ್ ಮಾತಾಡ್ದೆ ಸರ್?
ಕ್ಲೈಂಟ್ ಮೊನ್ನೆ ಗೂಬೆ ನನ್ ಮಗ ಅಂದಂತೆ.
ಅದು ನಾನ್ ಅಂದಿಲ್ಲ ಸರ್, ನಾನ್ ಕೇಳಿದವನ್ನ.
ಗೂಬೆ
ಗೂಬೆ ನನ್ ಮಗನೇನೋ ನೀನು ಅಂತ. ಅವನ್ ಇಲ್ಲ ಅನ್ಬೇಕಾಯ್ತು, ಅವ್ನ್ ಸುಮ್ನೆ ನನ್ನೇ ಗುರಾಯಿಸ್ತವನೆ ಬೇವರ್ಸಿ ತರ. ಗೂಬೆ ನನ್ ಮಗ ತಾನೆ ಅವನು.
ನಿನ್ನಂತವ್ನಿದ್ರೆ ಆಫೀಸ್ ಉದ್ದಾರ. ನಂಗ್ ಬರೋ ಕೋಪಕ್ಕೆ ಇವಾಗಲೇ ನಿನ್ ಕೆಲ್ಸದಿಂದ ಹೊಡೆದು ಓಡಿಸ್ಬಿಡ್ಲಾ ಅನ್ಸ್ತದೆ.
ನಿಮ್ಮ ಅಪ್ಪ ಬಂದ್ರೆ ಓಡ್ಸಕ್ಕಾಗಲ್ಲ ನನ್ನ, ಯಾಕಂದ್ರೆ ನಿಮ್ಮ ಅಪ್ಪ ಈ ಆಫೀಸ್ಗೆ ಎಚ್ ಆರ್ ಅಲ್ವಲ್ಲ ಸರ್, ನೀವ್ ಎಚ್ ಆರ್, ನೀವ್ ಬೇಕಾದ್ರೆ ಓಡಿಸ್ಬೋದು ನನ್ನ.
ಏನಂದೆ? ಅಪ್ಪ ದೇವ್ರೆ, ಎಂತ ಗೋಳಿ ಮಗನ್ ಹೈಯರ್ ಮಾಡ್ಕೊಂಬಿಟ್ನಪ್ಪ. ಮೆಸೇಜ್ ಓದಕ್ ಬರಲ್ಲ, ನೆಟ್ ಮಾತಾಡಕ್ ಬರಲ್ಲ, ಕೆಲ್ಸ ಆದ್ರೂ ಕ್ಲೀನ್ ಆಗಿ ಮಾಡಲಿ.
ಹಾಕ್ ಬಸಡಿಕೆ.
ಏನು
ಹಾ ಓಕೆ ಬಾಸ್, ಓಕೆ ಓಕೆ ಅಂದೆ. ಅಣ್ಣವ್ರೆ ಒಂದ್ ಟೀ ಕೊಡಿ.
ಹಿಂಗೆ ಕೊಡ್ಲಾ ಇಲ್ಲ ಬಿಸಿ ಮಾಡ್ಕೊಡ್ಲಾ?
ಹಿಂಗೆ ಕೊಡಿ.
ಪ್ಲೇಟಲ್ಲಿ ಕೊಡ್ಲಾ ಇಲ್ಲ ಕಪ್ಪಲ್ ಕೊಡ್ಲಾ?
ಕಪ್ಪಲ್ ಕೊಡಿ.
ಪೇಪರ್ ಕಪ್ಪಲ್ ಕೊಡ್ಲಾ ಇಲ್ಲ ಸ್ಟೀಲ್ ಕಪ್ಪಲ್ ಕೊಡ್ಲಾ?
ಪೇಪರ್ ಕಪ್ಪಲ್ ಕೊಡಿ.
ಫುಲ್ ಕೊಡ್ಲಾ ಇಲ್ಲ ಹಾಫ್ ಕೊಡ್ಲಾ?
ಫುಲ್ಲು ತಗೊಳ್ಳಿ ಅಣ್ಣ. ಎಷ್ಟಾಯ್ತಣ್ಣ?
ಅಣ್ಣ ಇಪ್ಪತ್ತು ರೂಪಾಯಿ.
ಇವಾಗ್ಲೇ ಕೊಡ್ಲಾ ಇಲ್ಲ ನಾಳೆ ಕೊಡ್ಲಾ?
ಇವಾಗ್ಲೇ ಕೊಡಿ ಅಣ್ಣ.
ಕ್ಯಾಶ್ ಕೊಡ್ಲಾ ಇಲ್ಲ ಆನ್ಲೈನ್ ಮಾಡ್ಲಾ?
ಕ್ಯಾಶ್ ಕೊಡಿ ಅಣ್ಣ.
ಚಿಲ್ಲರೆ ಕೊಡ್ಲಾ ಇಲ್ಲ ನೋಟ್ ಕೊಡ್ಲಾ?
ನೋಟ್ ಕೊಡಿ ಅಣ್ಣ.
ನೋಟ್ ಹತ್ತತ್ತು ರೂಪಾಯಿ ಎರಡು ಕೊಡ್ಲಾ ಇಲ್ಲ ಇಪ್ಪತ್ತು ರೂಪಾಯ್ದು ಒಂದ್ ಕೊಡ್ಲಾ?
ಇಪ್ಪತ್ತು ರೂಪಾಯಿ ಒಂದ್ ಕೊಡಿ.
ಇಪ್ಪತ್ತು ರೂಪಾಯಿ ಹಳೆ ನೋಟ್ ಕೊಡ್ಲಾ ಇಲ್ಲ ಹೊಸ ನೋಟ್ ಕೊಡ್ಲಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಳೆ ಹಳೆ ನೋಟೆ ಕೊಡು.
ಎಡಗೈಯಿಂದ ಕೊಡ್ಲಾ ಇಲ್ಲ ಬಲಗೈಯಿಂದ ಕೊಡ್ಲಾ?
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಬಲಗೈಯಿಂದ ಕೊಡೋಣ.
ಹಿಂಗ್ ಹಿಂಗ್ ಕೊಡ್ಲಾ ಇಲ್ಲ ಹಿಂಗ್ ಹಿಂಗ್ ಕೊಡ್ಲಾ?
ಒಬ್ಬ ಪೇಷಂಟ್ ಒಬ್ಬ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಹೇಳ್ತಾನೆ, ಸೊಂಟ ತುಂಬಾ ನೋವ್ತಿದೆ, ಒಂಚೂರು ಚೆಕ್ ಮಾಡಿ.
ಡಾಕ್ಟ್ರೇ, ಡಾಕ್ಟರ್ ಕೇಳ್ತಾನೆ, ಅದಕ್ಕೆ ಪೇಷಂಟ್ ಹೇಳ್ತಾನೆ,
ಇಷ್ಟೊಂದ್ ನೋವು ಹೆಂಗಾಯ್ತು? ನಾನ್ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ನಾನ್ ಮನೆಗೆ ಹೋದೆ. ಹೋಗ್ ನೋಡಿದ್ರೆ ನನ್ನ ಹೆಂಡತಿ ಬೆಡ್ರೂಮ್ ಇಂದ ಏನೋ ಸೌಂಡ್ ಬರ್ತಾ ಇತ್ತು. ನಾನು ಒಳಗಡೆ ಹೋಗ್ಬಿಟ್ಟು ಫುಲ್ ಚೆಕ್ ಮಾಡಿದೆ, ಏನು ಸಿಕ್ಕಿಲ್ಲ. ಕಿಟಕಿ ಹತ್ರ ಬಂದ್ ನೋಡ್ತೀನಿ,
ಯಾರೋ ಒಬ್ಬ ಪ್ಯಾಂಟ್ ನ ಕೈಗೆ ಹಾಕೊಂಡ್ ಶರ್ಟ್ ನ ಕಾಲ್ಗೆ ಹಾಕೊಂಡ್ ಓಡೋಯ್ತಿದ್ದ.
ನಂಗ್ ಸೈಕ್ ಆಗ್ಬಿಟ್ಟು ಪಕ್ಕದಲ್ಲಿ ಒಂದ್ ಫ್ರಿಜ್ ಇತ್ತು, ಅದನ್ನೇ ತೆಗ್ದು ಅವ್ನ ಮೇಲೆ ಹಾಕ್ಬಿಟ್ಟೆ.
ವೇಟ್ ಜಾಸ್ತಿ ಇದ್ದಲ್ಲ, ಅದಕ್ಕೆ ನೋತಾ ಇರ್ಬೇಕು.
ಅಷ್ಟಲ್ಲಿ ಇನ್ನೊಬ್ಬ ಪೇಷಂಟ್ ಬರ್ತಾನೆ.
ಅವನ ನೋಡಿದ್ರೆ ಸರಿಯಾಗಿ ಆಕ್ಸಿಡೆಂಟ್ ಆಗಿರೋ ತರ ಇದ್ದ. ಡಾಕ್ಟರ್ ಅವನ್ನ ಕೇಳ್ತಾನೆ, ಏನಾಯ್ತು? ಈಗ ಅವ್ನು ಹೇಳ್ತಾನೆ, ಡಾಕ್ಟ್ರೆ ಬೆಳಗ್ಗೆ ಎಂಟು ಗಂಟೆ ಇರೋ ಕೆಲ್ಸಕ್ಕೆ ನಂಗೆ ಏಳು ಮುಕ್ಕಾಲ್ ಎಚ್ಚರ ಆಯ್ತು. ನಾನ್ ನಾಷ್ಟನು ಮಾಡ್ದೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಪ್ಯಾಂಟ್ ನ ಕೈ ಹಾಕೊಂಡು ಶರ್ಟ್ ನ ಕಾಲ್ಗೆ ಹಾಕೊಂಡು ಓಡೋಯ್ತಿದ್ದೆ. ಅಷ್ಟ್ರಲ್ಲಿ ಯಾರೋ ಒಬ್ಬ ಗೋಳಿ ನಾಲ್ಕನೇ ಫ್ಲೋರ್ ಇಂದ ನನ್ ಮೇಲೆ ಫ್ರಿಜ್ ಎಸ್ಬಿಟ್ಟ. ಡಾಕ್ಟರ್ ಇದನ್ನ ಕೇಳಿ ಶಾಕ್ ಅಲ್ಲಿ ಇರ್ತಾನೆ. ಅಷ್ಟ್ರಲ್ಲಿ ಇನ್ನೊಬ್ಬ ಪೇಷಂಟ್ ಬರ್ತಾನೆ. ಅವನ್ಗೂ ಕೈ ಕಾಲೆಲ್ಲ ಫುಲ್ ಗಾಯ ಆಗಿರುತ್ತೆ, ನೋಡಿದ್ರೆ ಸೇಮ್ ಆಕ್ಸಿಡೆಂಟ್ ಆಗಿರೋ ತರ ಇರುತ್ತೆ. ಡಾಕ್ಟರ್ ಕೇಳ್ತಾನೆ,
ಇವಾಗ ನಿಂಗೇನಪ್ಪ ಆಯ್ತು?
ಏನಿಲ್ಲ ಡಾಕ್ಟ್ರೆ, ನಾನ್ ನನ್ ಪಾಡಿಗೆ ಫ್ರಿಜ್ ಅಲ್ಲಿ ಆರಾಮಾಗಿ ಕುತ್ಕೊಂಡಿದ್ದೆ. ಯಾರೋ ಒಬ್ಬ ಗೋಳಿ ಮಗ ಫ್ರಿಜ್ ನ ತೆಗ್ಬಿಟ್ಟು ನಾಲ್ಕನೇ ಫ್ಲೋರ್ ಇಂದ ಕೆಳಗಡೆ ಎಸ್ಬಿಟ್ಟ.
ಮಚ್ಚ, ನಿಂಗೊಂದ್ ಕ್ವಶನ್ ಕೇಳ.
ಕೇಳೋ.
ಒಂದ್ ಆನೆ ಇರುತ್ತೆ, ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ. ಆ ಆನೆ ಹನ್ನೊಂದ್ ಬಾಳೆಹಣ್ಣು ಮಾತ್ರ ತಿನ್ಬಿಟ್ಟು ಒಂದ್ ಹಂಗೆ ಬಿಟ್ಬಿಡುತ್ತೆ. ಯಾಕೆ ಹೇಳು?
ಹಾಗಂದ್ರೆ ಅದ್ರ ಇಷ್ಟ, ಅದಕ್ಕೆ ಇಷ್ಟ ಇರಲ್ಲ.
ಇಲ್ಲ ಇಲ್ಲ, ಒಂದ್ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ. ಇನ್ನೊಂದ್ ಕ್ವಶನ್ ಹೇಳ್ತೀನಿ ಕೇಳು.
ಹೇಳು.
ಮತ್ತೆ ಒಂದ್ ಆನೆ ಇರುತ್ತೆ, ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ. ಆದ್ರೆ ಈ ಸಲ ಆನೆ ಒಂದ್ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು?
ಯಾಕಂದ್ರೆ ಈ ಸಲ ಹನ್ನೆರಡು ಹನ್ನೆರಡು ಪ್ಲಾಸ್ಟಿಕ್ ಇರುತ್ತೆ.
ಇಲ್ಲ, ಈ ಸಲ ಆನೆ ಪ್ಲಾಸ್ಟಿಕ್ ಇರುತ್ತೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇನ್ನೊಂದ್ ಕ್ವಶನ್ ಹೇಳ್ತೀನಿ ಕೇಳು.
ಹೇಳು.
ಈ ಸಲ ಆನೆನೂ ರಿಯಲ್ ಇರುತ್ತೆ, ಹನ್ನೆರಡು ಬಾಳೆಹಣ್ಣು ರಿಯಲ್ ಇರುತ್ತೆ. ಆದ್ರೂ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು?
ಯಾಕಂದ್ರೆ ಅದಕ್ಕೆ ಇಷ್ಟ ಇರಲ್ಲ.
ಇಲ್ಲ ಇಲ್ಲ, ನಾನು ಹೇಳ.
ಹೇಳು ಸಾಯಿ.
ಯಾಕಂದ್ರೆ ಬಾಳೆಹಣ್ಣು ನನ್ ಮುಂದೆ ಇರುತ್ತೆ, ಆನೆ ಟಿವಿ ಒಳಗಡೆ ಇರುತ್ತೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇನ್ನೊಂದ್ ಹೇಳ್ತೀನಿ ಕೇಳು.
ಹೇಳೋ.
ಈ ಸಲ ಆನೆನೂ ರಿಯಲ್, ಬಾಳೆಹಣ್ಣು ರಿಯಲ್, ಎರಡು ಟಿವಿ ಒಳಗಡೆನೆ ಇರುತ್ತೆ. ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು?
ಆ,
ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಎರಡು ಬೇರೆ ಬೇರೆ ಚಾನೆಲ್ ಅಲ್ಲಿ ಇರುತ್ತೆ.
ಕರ್ನಾಟಕ ಜನತೆ, ಈ ಲೋಪರ್ ನನ್ನ ಮಕ್ಕಳಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಮಚ್ಚ, ಇನ್ನೊಂದು ಇನ್ನೊಂದು ಫೈನಲ್ ಈ ಸಲ ಆನೆನೂ ರಿಯಲ್ ಇರುತ್ತೆ, ಬಾಳೆಹಣ್ಣು ರಿಯಲ್ ಇರುತ್ತೆ, ಎರಡು ಟಿವಿ ಒಳಗಡೆ ಇರುತ್ತೆ, ಎರಡು ಒಂದೇ ಚಾನೆಲ್ ಅಲ್ಲೂ ಇರುತ್ತೆ.
ಕೇಳಲಿ.
ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು?
ಈ ಸಲ ಟಿವಿ, ಬಾಳೆಹಣ್ಣು, ಆನೆ ಎಲ್ಲಾ ಪ್ಲಾಸ್ಟಿಕ್ ಇರುತ್ತೆ.
ಇಲ್ಲ ಇಲ್ಲ, ಎಲ್ಲ ರಿಯಲ್ ಇರುತ್ತೆ, ಆದ್ರೂ ತಿನ್ನಲ್ಲ. ಯಾಕೆ ಹೇಳು?
ಆ ಗೊತ್ತಿಲ್ಲ, ಹೇಳ್ಬಿಡಪ್ಪ ನೀನೇ. ಆಯ್ತು ಹೇಳು ಸಾಯಿ.
ಹೇಳ್ಬಿಡ್ಲಾ? ಯಾಕಂದ್ರೆ ಈ ಸಲ ಟಿವಿ ಆಫ್ ಆಗಿರುತ್ತೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ.
ಹಲೋ, ನೀನ್ ಹಳೆ ಡವ್ ಗೌರಿ ಮಾವುಟ್ ನಿನ್ನ ಕುರಿ ಬೇರೆ ಹುಡ್ಗನ್ ಜೊತೆ ಪರಾರಿ.
ಎಲ್ಲಿದ್ಯಾ ಮರಿ? ಇವಾಗ ನನ್ ಡವ್ ಬಗ್ಗೆ ಯಾರೋ ಕೇಳಿದ್ರು ಚಪ್ರಿ.
ಬೆಳಗ್ಗೆ ತಿಂದೆ ಸಾಗು ಪೂರಿ, ಹೋಗ್ಬಿಟ್ಟು ಯಾರ್ದಾರು ತಿಗಾಕೇರಿ.
ಓ ಹಂಗ್ ಬರ್ತಾ ಇದ್ಯಾ? ನನಗಿಷ್ಟ ಪಾನಿಪುರಿ, ಬಂದ್ ಉಣ್ಕೊಂಡ್ ಹೋಗ್ಬಿಡು ಮೂರ್ ಸಾರಿ.
ತಗೊಂಬೇಕನ್ಕಂಡಿನ್ ಫೆರಾರಿ, ಒಂಚೂರು ಕಾಸಿದ್ರೆ ಕೊಡ್ರಿ.
ಫಸ್ಟ್ ನೀನ್ ಹಳೆ ಕಿತ್ತೋಗಿರೋ ಸೈಕಲ್ ಟೈರ್ಗೆ ಪಂಚರ್ ಹಾಕ್ಸೋದ್ ಚಪ್ರಿ, ಆಮೇಲೆ ತಗೊಳ್ಳುವಂತೆ
ಫೆರಾರಿ. ರೋಡಲ್ಲಿ ಹೋಗುತ್ ಲಾರಿ, ನೀನ್ ಹೋಗ್ಬಿಟ್ಟು ಯಾರ್ದಾರು ಶಾಡೆ ತೆರಿ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ನಮ್ ಫ್ರೆಂಡ್ ಇವತ್ತಿತ್ತು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.